ಅಭಿಮಾನ್ ಸ್ಟುಡಿಯೋದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಸ್ಮಾರಕಕ್ಕಾಗಿ ಹತ್ತು ಕುಂಟೆ ಭೂಮಿ ಒದಗಿಸುವ ಕುರಿತಂತೆ ರಾಜ್ಯ ಹೈಕೋರ್ಟ್ಗೆ ಸೂಕ್ತ ದಾಖಲಾತಿ ಒದಗಿಸದ ಸರ್ಕಾರಿ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ತಕ್ಷಣವೇ ಭೂಮಿ ಒದಗಿಸಬೇಕು. ಇಲ್ಲವಾದಲ್ಲಿ ಡಿಸೆಂಬರ್ ಹದಿನೆಂಟರಿಂದ ಫ್ರೀಡಂ ಪಾರ್ಕ್ನಲ್ಲಿ ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹ ನಡೆಸಲಾಗುವುದು ಎಂದು ಡಾಕ್ಟರ್ ವಿಷ್ಣುವರ್ಧನ್ ಪುಣ್ಯಭೂಮಿ ಟ್ರಸ್ಟ್ ಅಧ್ಯಕ್ಷ ರಾಜುಗೌಡ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಡಾಕ್ಟರ್ ವಿಷ್ಣುವರ್ಧನ್ ಸಮಾಧಿ ವಿಷಯದಲ್ಲಿ ಎಲ್ಲಾ ಸರ್ಕಾರಗಳು ತುಂಬಾ ಅನ್ಯಾಯ ಮಾಡಿದ್ದು, ಅಭಿಮಾನ್ ಸ್ಟುಡಿಯೋ ಸ್ಥಳದಲ್ಲಿ ಅವರ ಸಮಾಧಿಗೆ ಜಾಗ ನೀಡಿ ಅಲ್ಲಿ ಸ್ಮಾರಕ ಆಗಬೇಕೆಂಬ ಹದಿಮೂರು ವರ್ಷಗಳ ಹೋರಾಟಕ್ಕೆ ಯಾವುದೇ ಬೆಲೆ ನೀಡಿಲ್ಲ. ಅಭಿಮಾನಿಗಳ ಕನಸು ಕನಸಾಗಿಯೇ ಉಳಿದಿದೆ. ಇದೇ ತಿಂಗಳ ಮೂವತ್ತರಂದು ಅಭಿಮಾನ್ ಸ್ಟುಡಿಯೋದಲ್ಲಿ ಹದಿನೈದನೇ ಪುಣ್ಯಸ್ಮರಣೆ ಹಮ್ಮಿಕೊಳ್ಳಲಾಗಿದ್ದು, ಈ ವೇಳೆಗೆ ಭೂಮಿ ವಿವಾದ ಇತ್ಯರ್ಥಗೊಳಿಸಬೇಕು ಎಂದರು. ಡಾಕ್ಟರ್ ವಿಷ್ಣುವರ್ಧನ್ ಪುಣ್ಯಭೂಮಿ ಟ್ರಸ್ಟ್ಗೆ ಹತ್ತು ಕುಂಟೆ ಭೂಮಿ ನೀಡುವ ಸಂಬಂಧ ಅಭಿಮಾನ್ ಸ್ಟುಡಿಯೋ ಮಾಲೀಕರು ಬರೆದುಕೊಟ್ಟ ಪತ್ರ ಜಿಲ್ಲಾಧಿಕಾರಿಗಳು ಹಾಗೂ ತಹಸೀಲ್ದಾರ್ ಅವರು ಹತ್ತು ಕುಂಟೆಗೆ ಸಂಬಂಧಪಟ್ಟ ಸರ್ವೆ ದಾಖಲೆಗಳನ್ನು ಹೈಕೋರ್ಟ್ ಗಮನಕ್ಕೆ ತಂದು ನ್ಯಾಯ ದೊರಕಿಸಿಕೊಡಬೇಕೆಂದು ಟ್ರಸ್ಟ್ ಹೈಕೋರ್ಟ್ ಮೊರೆ ಹೋಗಿತ್ತು. ನ್ಯಾಯಾಧೀಶರು ದಾಖಲೆಗಳನ್ನು ಪರಿಶೀಲಿಸಿ ಸರ್ಕಾರದ ಕಡೆಯಿಂದ ಸಮಸ್ಯೆ ಬಗೆಹರಿಸಿಕೊಳ್ಳುವಂತೆ ಆಗಸ್ಟ್ ಇಪ್ಪತ್ತೊಂದರಂದು ನಿರ್ದೇಶನ ನೀಡಿದ್ದರು ಎಂದು ಮಾಹಿತಿ ನೀಡಿದರು. ನ್ಯಾಯಾಲಯದ ತೀರ್ಪು ಮತ್ತು ಇದಕ್ಕೆ ಸಂಬಂಧಿಸಿದ ಎಲ್ಲಾ ದಾಖಲೆಗಳನ್ನು ನಾವು ಒದಗಿಸುತ್ತೇವೆ. ಸರ್ಕಾರ ಕೂಡಲೇ ಅಭಿಮಾನಿ ಸ್ಟುಡಿಯೋ ಮಾಲೀಕರ ಸಭೆ ಕರೆದು ಸಮಸ್ಯೆ ಇತ್ಯರ್ಥಪಡಿಸುವಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಲ್ಲಿ ಮನವಿ ಮಾಡಿದ ನಂತರ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಚರ್ಚಿಸಲಾಗಿದೆ. ಆದರೆ ಯಾವುದೇ ಪ್ರಯೋಜನ ಆಗಲಿಲ್ಲ. ಇವರ ನಿರ್ಲಕ್ಷ್ಯ, ವಿಷ್ಣುವರ್ಧನ್ಗೆ ಮಾಡಿದ ಅಪಮಾನದ ವಿರುದ್ಧ ನ್ಯಾಯ ಸಿಗುವವರೆಗೆ ಫ್ರೀಡಂ ಪಾರ್ಕ್ನಲ್ಲಿ ಅನಿರ್ದಿಷ್ಟಾವಧಿ ಧರಣಿ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ವಿಷ್ಣು ದತ್ತುಪುತ್ರ ಶ್ರೀಧರ್ ಮೂರ್ತಿ, ವಕೀಲರಾದ ಅರುಣ್ ಕುಮಾರ್, ಸಮಾಜ ಸೇವಕ ಬಿವೈ ರಮೇಶ್, ವಿಷ್ಣು ನಾರಾಯಣ್ ಉಪಸ್ಥಿತರಿದ್ದರು.
ನಾವು ವಿ ಎಸ್ ಎಸ್ ವಿಷ್ಣು ಸೇನಾ ಸಂಘಟನೆಯ ರಾಜ್ಯಾಧ್ಯಕ್ಷರು, ಹಾಗೆ ವಿ ಎಸ್ ಎಸ್ ಅಭಿಮಾನ್ ಡಾಕ್ಟರ್ ವಿಷ್ಣುವರ್ಧನ್ ಪುಣ್ಯಭೂಮಿ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರು. ಇವತ್ತು ಸುದ್ದಿಗೋಷ್ಠಿ ಕರೆದಿರುವ ವಿಷಯ ಇಷ್ಟೇ. ನಿಮ್ಗೆ ಗೊತ್ತಿರೋ ಹಾಗೆ ಅಭಿಮಾನ್ ಸ್ಟುಡಿಯೋದಲ್ಲಿರುವ ಡಾಕ್ಟರ್ ವಿಷ್ಣುವರ್ಧನ್ ರವರ ಒಂದು ಪುಣ್ಯಭೂಮಿ ಜಾಗ ಇದೆ, ಅಂತ್ಯ ಸಂಸ್ಕಾರ ಈ ಜಾಗ ಹದಿನಾಲ್ಕು ವರ್ಷ ಆಯಿತು. ನಾವು ಹದಿನಾ ಹದಿನಾಲ್ಕು ವರ್ಷದಿಂದ ಅಭಿಮಾನಿಗಳು ವನವಾಸ ಪಡ್ತಾನೆ ಇದ್ದೀವಿ. ಇವತ್ತು ಏನಿವತ್ತು ಹೈಕೋರ್ಟ್ ಜಡ್ಮೆಂಟ್ ಕಾಪಿ ಬಂದ ಮೇಲಂತೂ ನಮಗೆ ಇನ್ನೂ ತೊಂದರೆ ಆಗಿದೆ. ಅಲ್ಲಿ ಅಭಿಮಾನ್ ಸ್ಟುಡಿಯೋ ಮಾಲೀಕರು ನಮಗೆ ತೊಂದರೆ ಕೊಡ್ತಾ ಇದ್ದಾರೆ. ನಾವು ಅದನ್ನೆಲ್ಲ ಸಹಿಸ್ಕೊಂಡು ಎಂತಕ್ಕೆ ಸಹಿಸ್ಕೊಂಡಿದ್ದೀವಿ ಅಂದರೆ, ಅವ್ರು ಜಾಗ ಬರ್ದು ಕೊಟ್ಟಿದ್ದಾರೆ, ಸರ್ಕಾರ ಸರ್ವೆ ಮಾಡಿ ಬಿಡುಗಡೆ ಮಾಡಿದೆ. ಆದರೆ ಸರ್ಕಾರ ನಮ್ಗೆ ಹತ್ತು ಕುಂಟೆ ಜಾಗದ ಬಗ್ಗೆ ಸೂಕ್ತ ಆದೇಶ ಮಾಡ್ತಾ ಇಲ್ಲ. ಮತ್ತು ನಮ್ಮ ಕಾರ್ಯಕ್ರಮಕ್ಕೆ, ಹುಟ್ಟುಹಬ್ಬಕ್ಕೆ, ಪುಣ್ಯಸ್ಮರಣೆ ಕಾರ್ಯಕ್ರಮಕ್ಕೆ ಸರ್ಕಾರದ ಕಾರ್ಯದರ್ಶಿಗಳು, ವಿಷ್ಣುವರ್ಧನ ಪ್ರತಿಷ್ಠಾನ ಸದಸ್ಯ ಕಾರ್ಯದರ್ಶಿಗಳು, ಜಿಲ್ಲಾಧಿಕ ಜಿಲ್ಲಾಧಿಕಾರಿಗಳು ನಮ್ಮ ಕಾರ್ಯಕ್ರಮಕ್ಕೆ ಅನುಮತಿ ಕೊಡ್ತಾ ಇದ್ದಾರೆ. ಹತ್ತು ಕುಂಟೆ ಜಾಗದಲ್ಲಿ ನೀವು ಪೂಜೆ ಮಾಡ್ಕೊಂಡು ಹೋಗ್ಬೇಕು ಅಂತ. ಕೆಲವು ಷರತ್ತುಬದ್ಧ ಇದರೊಂದಿಗೆ ನಮಗೆ ಅನುಮತಿ ಕೊಟ್ಟಿದ್ದಾರೆ. ನಮ್ಗೆ ಅದ್ರ ಬಗ್ಗೆ ಖುಷಿ ಇದೆ, ಸರ್ಕಾರದ ಬಗ್ಗೆ, ಜಿಲ್ಲಾಧಿಕಾರಿಗಳ ಬಗ್ಗೆ ನಾನು ಅವ್ರಿಗೆ ಅಭಿನಂದನೆ ತಿಳಿಸ್ತೀನಿ. ಆದರೆ ಒಂದು ತಾರ್ಕಿಕ ಅಂತ್ಯ ತರಬೇಕು ಕೊಡಬೇಕಲ್ವ, ಹದಿನಾಲ್ಕು ವರ್ಷ ಆಯ್ತು, ನಮಗೆ ತುಂಬ ತೊಂದರೆ ಇದೆ. ಹೋದ ಸಾರಿ ನಮಗೆ ಹುಟ್ಟುಹಬ್ಬಕ್ಕೆ ಸೆಪ್ಟೆಂಬರ್ ಹದಿನೆಂಟಕ್ಕೆ ಜಿಲ್ಲಾಧಿಕಾರಿಗಳು ಕಾರ್ಯಕ್ರಮ ಕೊಟ್ಟಿದ್ರು. ನಮಗೆ ಪ್ರತಿ ವರ್ಷ ಹದಿನಾಲ್ಕು ವರ್ಷದಿಂದ ನಾವು ಹಿಂದಿನ ದಿವಸ ಮಂಟಪಕ್ಕೆ ಹೂವಿನ ಅಲಂಕಾರ ಮಾಡ್ತೀವಿ. ಹೋದ ಸರಿ ಅಭಿಮಾನ್ ಸ್ಟುಡಿಯೋ ಮಾಲೀಕರು ಬಿಟ್ಟಿಲ್ಲ, ನಿಮ್ಗೆ ಡಿ ಸಿ ಕೊಟ್ಟಿರೋದು ಹದಿನೆಂಟಕ್ಕೆ, ಬೆಳಿಗ್ಗೆ ಆರು ಗಂಟೆಗೆ ಬಂದು ಪೂಜೆ ಮಾಡ್ಕೊಂಡು ಹೋಗಿ ಅಂತಾರೆ. ನಮ್ಮ ಮೇಲೆ ಒಂದು ದುಂಡಾವರ್ತನೆ ಮಾಡಿದ್ರು, ಪೊಲೀಸ್ನವರು ದುಂಡಾವರ್ತನೆ ಮಾಡಿದ್ರು ಅವತ್ತು. ಆದ್ರೂ ನಾವು ಸಹಿಸ್ಕೊಂಡು ಬೆಳಿಗ್ಗೆ ಬೆಳಿಗ್ಗೆನೆ ನಾವು ಹೂವು ಹೂವಿನ ಅಲಂಕಾರ ಮಾಡಿ ಅವತ್ತು ಒಂದು ತುಂಬ ಕಷ್ಟದಲ್ಲಿ ನಾವು ಪೂಜೆ ಮಾಡಿದ್ವಿ. ಆದರೆ ಈ ಸಾರಿ ನನಗೆ ಆ ಥರ ಆಗಬಾರ್ದು ಅಂದ್ಬಿಟ್ಟು ಒಂದು ಎರಡು ತಿಂಗಳ ಹಿಂದೆನೆ ನಾನು ಸರ್ಕಾರಕ್ಕೆ ಒಂದು ಪ್ರಚಾರ ಹಾಕಿ ಕಾರ್ಯಕ್ರಮಕ್ಕೆ ಅನುಮತಿ ಪತ್ರನ ಒಂದು ತಿಂಗಳು ಮುಂಚಿತವಾಗಿ ನಾನು ತಗೊಂಡಿದ್ದೀನಿ. ಆ ಸಂಬಂಧಪಟ್ಟಂತೆ ಎಲ್ಲ ಇಲಾಖೆಗೂ ನಾನು ಇದ್ರ ಬಗ್ಗೆ ಎಲ್ಲ ಸೂಕ್ತ ಮಾಹಿತಿ ಕೊಟ್ಟಿದ್ದೀನಿ ಸರ್. ಇವತ್ತು ನಾನು ಸುದ್ದಿಗೋಷ್ಠಿ ಕರೆದಿರುವ ವಿಷಯ ಇಷ್ಟೇ, ನಮಗೆ ಸರ್ಕಾರ ಹತ್ತು ಕುಂಟೆ ಬಗ್ಗೆ ಸೂಕ್ತ ಆದೇಶ ಮಾಡ್ತಾ ಇಲ್ಲ. ಸರ್ಕಾರಿ ಅಧಿಕಾರಿಗಳು ಹೈಕೋರ್ಟ್ಗೆ ಹತ್ತು ಕುಂಟೆ ಜಾಗದ ಬಗ್ಗೆ ಸೂಕ್ತ ಮಾಹಿತಿ ಕೊಡದೇ ಇದ್ದಕ್ಕೆ ನಮ್ಗೆ ಇವತ್ತು ಹೈಕೋರ್ಟು ಸರ್ಕಾರಕ್ಕೆ ರೆಫರ್ ಮಾಡ್ತು. ಸರ್ಕಾರಕ್ಕೆ ರೆಫರ್ ಮಾಡ್ತು. ನಾವು ಸರ್ಕಾರಕ್ಕೆ ಕಳೆದ ಎರಡು ತಿಂಗಳಿಂದ C M, D C M, ಸಂಬಂಧಪಟ್ಟ ಸಚಿವರಿಗೆ, ಕಂದಾಯ ಇಲಾಖೆಗೆ, ವಿಷ್ಣುವರ್ಧನ ಪ್ರತಿಷ್ಠಾನಕ್ಕೆ, ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀನಿ. ಯಾರು ನೀವು ಕೋರ್ಟ್ಗೆ ಹೋಗಿ, ನೀವು ಕೋರ್ಟಲ್ಲಿ ಕೇಸ್ ಹಾಕೊಳ್ಳಿ, ಸಿ ಎಮ್ ಹತ್ರ ಕೇಳ್ಕೊಳ್ಳಿ ಅಂತ ಇದೇ ಹೇಳ್ತಾರೆ. ನಾವು ಸಿ ಎಮ್ಗೂ ಮನವಿ, ಯಾರು ಆದೇಶ ಮಾಡ್ತಾ ಇಲ್ಲ. ಅದಕ್ಕಾಗಿ ನಾವು ಡಿಸೆಂಬರ್ ಹದಿನೆಂಟರಿಂದ ಉಪವಾಸ ಸತ್ಯಾಗ್ರಹ ಫ್ರೀಡಂ ಪಾರ್ಕಲ್ಲಿ ನಾವು ಮಾಡ್ತಾ ಇದ್ದೀವಿ. V S S Abhiman doctor Punyabhoomi trust ವತಿಯಿಂದ ವಿಷ್ಣು ಸೇನಾ ಸಂಘಟನೆ ಸಹಕಾರದೊಂದಿಗೆ ಹಲವು ಕನ್ನಡ ಪರ ಸಂಘಟನೆಯ ಪದಾಧಿಕಾರಿಗಳು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ ಮತ್ತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಗೊತ್ತಿರೋ ಹಾಗೆ ಇವತ್ತು ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ರವರ ಪುಣ್ಯಭೂಮಿಗೋಸ್ಕರ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಕಳೆದ ಹದಿನಾಲ್ಕು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ಏನು ಹದಿನಾಲ್ಕು ವರ್ಷದಿಂದ ಸರ್ಕಾರ ಬಹಳ ತಾರತಮ್ಯ ಮಾಡ್ತು ಭೂಮಿ ನೀಡುವ ಬಗ್ಗೆ. ಆ ಒಂದು ಸಂದರ್ಭದಲ್ಲಿ ನಮ್ಮ ರಾಜುಗೌಡರು ಬಹಳಷ್ಟು ಹೋರಾಟ ಮಾಡಿದ್ದಾರೆ. ನನಗೆ ಈಗ ಒಂದು ಹದಿನೈದು ದಿನಗಳ ಹಿಂದೆ ಮ- ಅವರು ನನ್ನ ಪರಿಚಯ ಆಗಿದ್ದು. ಅವರ ಪರಿಚಯದ ನಂತರ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಾನು ಅವರು ಹೂಡಿದಂಥ ದಾವೆಯನ್ನು ನೋಡಿದೆ. ಪ್ರತಿಯೊಂದು ದಾಖಲೆಗಳೊಂದಿಗೆ ಅಪ್ಪಾಜಿರವರ ಏನು ಪುಣ್ಯಭೂಮಿಗೆ ಬೇಕಾಗಿರುವಂಥ ದಾಖಲೆಗಳೆಲ್ಲ ಸಲ್ಲಿಸಿದ್ದಾರೆ. ಜಿಲ್ಲಾಧಿಕಾರಿಗಳು ಕೂಡ ಆದೇಶ ಮಾಡಿದ್ದಾರೆ, ಹತ್ತು ಗುಂಟೆ ಜಾಗವನ್ನ ಅಭಿಮಾನ್ ಸ್ಟುಡಿಯೋ ಮಾಲೀಕರು ಬಿಟ್ಕೊಡ್ಬೇಕು ಅಂತೇಳಿ ಈಗಾಗಲೇ ಆದೇಶ ಮಾಡಿದ್ರು ಕೂಡ ಅವರು ಕಳೆದ ಎಸ್ ಎಂ ಕೃಷ್ಣ ಮುಖ್ಯ ಮುಖ್ಯಮಂತ್ರಿಗಳಾದಾಗ ಅವ್ರ ಕಾಲದಲ್ಲಿ ಹತ್ತು ಎಕರೆ ಹೆಚ್ಚುವರಿ ಭೂಮಿಯನ್ನು ಪಡೆದಿದ್ದಾರೆ. ಪಡೆದು ಕೂಡ ಅದ್ರಲ್ಲಿ ಹತ್ತು ಗುಂಟೆ ಜಾಗವನ್ನು ಬಿಡ್ತೀನಿ ರಾಜೇಗೌಡ್ರೆ ಅಂತೇಳಿ ಲಿಖಿತ ಮುಖಾಂತರ ಬರ್ಕೊಟ್ಟಿದ್ದಾರೆ ರಾಜೇಗೌಡರಿಗೆ, ನಮ್ಮ ಪುಣ್ಯಭೂಮಿ ಟ್ರಸ್ಟ್ಗೆ, ಸರ್ಕಾರ ಸರ್ಕಾರಕ್ಕೆ.
ಸರ್ಕಾರ ಸರ್ಕಾರ ಸರ್ಕಾರ
ಆದರೂ ಕೂಡ ಆ ಮಾತಿನ ಏನು ಅವರು ಉಳಿಸ್ಕೊಂಡಿಲ್ಲ. ಆದ್ರಿಂದ ಇವತ್ತು ಈ ಹೋರಾಟದ ಸ್ವರೂಪ ಪಡೀತಾ ಇದೆ. ಇವತ್ತು ತಮಗೆ ಗೊತ್ತಿದೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮೇರು ನಟರಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರು ಕೂಡ ಒಬ್ರು.
ಹೈಕೋರ್ಟ್.
ಅವ್ರಿಗೆ ಯಾಕೆ ಈ ತಾರತಮ್ಯ ಮಾಡ್ತಾ ಇದ್ದೀರಾ ಸರ್ಕಾರ ಆಗಲಿ? ಬಹಳಷ್ಟು ನೋವುಂಟು ಮಾಡ್ತಾ ಇದೆ ಅಭಿಮಾನಿಗಳಿಗೆ. ಅಭಿಮಾನಿಗಳ ಸಹನೆಯ ಕಟ್ಟೆ ಒಡೆದೋಗಿದೆ, ಮೀರೋಗಿದೆ ಈಗ ಆಲ್ರೆಡಿ. ಆದ್ರಿಂದ ಎಲ್ಲ ಅಭಿಮಾನಿಗಳು ಸೇರಿ ಈಗಾಗಲೇ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಈ ಹದಿನಾಲ್ಕು ವರ್ಷದಿಂದ ನಮಗೆ ಡಾಕ್ಟರ್ ವಿಷ್ಣುವರ್ಧನ್ ರವರ ಪುಣ್ಯಭೂಮಿ ಏನು ಸ್ಮಾರಕ ನಿರ್ಮಾಣ ಮಾಡಲಿಕ್ಕೆ ನೀವು ಇಷ್ಟೊಂದು ತಾರತಮ್ಯ ಮಾಡ್ತಾ ಇದ್ದೀರಾ ಸರ್ಕಾರ. ದಯವಿಟ್ಟು ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ತಾರತಮ್ಯ ಮಾಡಬೇಡಿ. ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಅಪ್ಪಾಜಿರವರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ನೀವು. ಅಂದ್ರೆ ನಾವು ಅಭಿಮಾನಿಗಳು ಬಂದು ಹೋರಾಟ ಮಾಡಿ ನ್ಯಾಯ ದೊರಕಿಸ್ಕೊಡೋದಲ್ಲ, ನೀವು ಸರ್ಕಾರದಿಂದ ಅವ್ರು ಏನು ಕೊಡುಗೆ ಇದೆ ಅದು ಪರಿಗಣನೆ ತಗೊಂಡು ನೀವು ಈ ಹತ್ತು ಗುಂಟೆ ಜಾಗವನ್ನ ಏನು ಸ್ಮಾರಕಕ್ಕೆ ಕೊಡಬೇಕು.